ಕಾಂಗ್ರೆಸ್ ಎಪ್ಪತ್ತು ವರ್ಷದಿಂದ ಅಯೋಧ್ಯೆಯ ವಿರುದ್ಧ ಹೋರಾಟ ಮಾಡಿತ್ತು. ಕಾಂಗ್ರೆಸ್ನ ಕಪಿಲ್ ಸಿಂಬಲ್ ಅಯೋಧ್ಯೆಯ ವಿರುದ್ಧ ಕೋರ್ಟ್ನಲ್ಲಿ ವಾದ ಮಂಡಿಸುತ್ತಿದ್ರು. ಅಯೋಧ್ಯೆಯಲ್ಲಿ ರಾಮಮಂದಿರ ಆಗಬಾರದು ಎಂದು ಕಾಂಗ್ರೆಸ್ ಉದ್ದೇಶವಾಗಿತ್ತು. ಅಲ್ಪಸಂಖ್ಯಾತರಿಗೆ ನೋವಾಗ್ತದೆ ಎಂದು ಕಾಂಗ್ರೆಸ್ ರಾಮಮಂದಿರ ವಿರುದ್ಧ ಇತ್ತು. ಸೆಕ್ಯುಲರಿಸಂಗೆ ಧಕ್ಕೆ ಆಗ್ತದೆ ಎಂದು ಕಾಂಗ್ರೆಸ್ ಮಂದಿರಕ್ಕೆ ವಿರುದ್ಧ ಇತ್ತು. ಇದೀಗ ಕೋರ್ಟಿನಲ್ಲಿ ಜಯ ಆಗಿದೆ. ಭವ್ಯವಾದ ಮಂದಿರ ನಿರ್ಮಾಣವಾಗಿದೆ. ಪಕ್ಷ ರಾಜಕಾರಣ ಬಿಟ್ಟು, ಧರ್ಮವನ್ನ ಬಿಟ್ಟು ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು. ಕಾಂಗ್ರೆಸ್ ನಾಯಕರು ಬರುತ್ತಾರೆ ಎಂಬ ವಿಶ್ವಾಸ ನಮಗಿದೆ ಎಂದು ಉಡುಪಿಯಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಹೇಳಿದ್ದಾರೆ. ಇನ್ನು ಇದೇ ವೇಳೆ ಕನ್ನಡ ಹೋರಾಟಗಾರರ ಬಂಧನ ವಿಚಾರ ಪ್ರತಿಕ್ರಿಯೆ ನೀಡಿದ್ದು, ರಾಜ್ಯ ಸರ್ಕಾರದ ವಿರುದ್ಧ ಹಲವಾರು ಜನ ಹೋರಾಟದ ಮೂಡ್ನಲ್ಲಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಬಾಯಿ ಮುಚ್ಚಿಸುವ ದಮನ ನೀತಿ ಮಾಡ್ತಿದೆ. ಕನ್ನಡದ ಹೋರಾಟಗಾರರು ಹಲವಾರು ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದಿದ್ದಾರೆ. ತಪ್ಪು ಸರಿಗಳು ಎಲ್ಲ ಸಂದರ್ಭಗಳಲ್ಲೂ ನಡೆಯುತ್ತದೆ. ಹೋರಾಟಗಾರರನ್ನ ಹದಿನೈದು ದಿನ ಬಂಧಿಸಿದ್ದು ಜೈಲಿನಲ್ಲಿ ಇಡುವುದು ಖಂಡಿತವಾಗಿಯೂ ಸರಿಯಲ್ಲ. ರಾಜ್ಯ ಸರ್ಕಾರ ಕನ್ನಡ ಹೋರಾಟಗಾರರ ನೆರವಿಗೆ ಧಾವಿಸಬೇಕು ಎಂದರು.
ನಮ್ಮ ದೇಶಿ ನಿರ್ಮಿತ ರೈಲುಗಳನ್ನ ತುಂಬಾ ಸುಸಜ್ಜಿತವಾಗಿ ನಿರ್ಮಾಣ ಮಾಡಿ ದೇಶದಾದ್ಯಂತ ಓಡಿಸುವ ಒಂದು ಕೆಲಸವನ್ನಾಗಿದೆ. ಅತ್ಯಂತ ಹೆಚ್ಚು ಜನ ಪ್ರಯಾಣ ಮಾಡ್ತಾ ಇರುವಂಥದ್ದು ಇದು ಇವತ್ತು ರೈಲುಗಳಲ್ಲಿ. ಈ ಕಾರಣಕ್ಕಾಗಿ ಉತ್ತಮ ರೀತಿಯ ಆ ಗುಣಮಟ್ಟದ ರೈಲ್ವೆ ಸ್ಟೇಷನ್ಗಳನ್ನ, ರೈಲುಗಳನ್ನ ಮತ್ತು ಅದರಲ್ಲಿ ಇರುವಂಥ ಆಹಾರ ಮತ್ತು ಬೇರೆ ಮೂಲಭೂತ ಅಯೋಧ್ಯೆಗೆ ಹೋಗುವಂಥ ಭಕ್ತರಿಗೆ ಅದು ಅನುಕೂಲ ಆಗುವಂಥದ್ದಿದೆ. ಪ್ರಧಾನಿ narendra modi ಅವರಿಗೆ ಮತ್ತು ಅಶ್ವಿನಿ ವೈಷ್ಣವ್ ಅವರಿಗೆ ಧನ್ಯವಾದಗಳು ಹಾಕಿದೆ.
ಕನ್ನಡ ಹೋರಾಟಗಾರರನ್ನ
ನಾನು ವಿನಂತಿ ಮಾಡ್ತೀನಿ, ಕನ್ನಡ ಹೋರಾಟಗಾರರು ಕಳೆದ ಹಲವಾರು ವರ್ಷದಿಂದ ಹೋರಾಟವನ್ನ ಮಾಡ್ತಾ ಬಂದಿದ್ದಾರೆ. ಈ ಎಲ್ಲ ತಪ್ಪು ಸರಿಗಳು ಎಲ್ಲ ಸಂದರ್ಭದಲ್ಲಿ ನಡೀತವೆ. ಆದ್ರೆ ಹೋರಾಟಗಾರರನ್ನ ಹದಿನೈದು ದಿನಗಳ ಕಾಲ ಬಂಧನ ಮಾಡುವಂಥದ್ದು ಮತ್ತು ಅವರನ್ನ ಜೈಲಲ್ಲಿ ಇಡುವಂಥದ್ದು ಖಂಡಿತ ಸರಿಯಾದ ಕ್ರಮ ಅಲ್ಲ. ಸರ್ಕಾರ ಯಾಕೆ ಹೆದರ್ತಾ ಇದೆ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನಾರ್ಥಕ ಚಿಹ್ನೆ ಇದೆ. ಅದಕ್ಕಾಗಿ ತಕ್ಷಣ ಸರ್ಕಾರ ಅವರ ನೆರವಿಗೆ ಧಾವಿಸಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ.
ಖರ್ಗೆ ಮತ್ತು ಸೋನಿಯಾ ಗಾಂಧಿಗೆ ಇನ್ವಿಟೇಷನ್ ಇದೆ ಅಂತೆ ಅಯೋಧ್ಯೆಗೆ, ಆದರೆ ಬರಬೇಕಾ ಬೇಡವಾ ಅನ್ನೋ ಗೊಂದಲದಲ್ಲಿದ್ದಾರೆ.